ಚನ್ನರಾಯಪಟ್ಟಣದಲ್ಲಿ ಇಂದು ರಾಷ್ಟ್ರ ರಕ್ಷಣೆಗೆ ಬೆಂಬಲ ಸೂಚಿಸುವ ಉದ್ದೇಶದಿಂದ ಬೃಹತ್ ತಿರಂಗಾ ಯಾತ್ರೆ ನಡೆಯಿತು. ಯಾತ್ರೆಯಲ್ಲಿ ನಾಗರಿಕರು, ಹಿಂದೂ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಹಾಗೂ ದೇಶಭಕ್ತರು ಹೃತ್ಪೂರ್ವಕವಾಗಿ ಭಾಗವಹಿಸಿದರು.
ಇಟ್ಕೊಳ್ಳೋಂಥದ್ದಾಗಬೇಕು ಧ್ವಜನ. ದಯವಿಟ್ಟು ದೂರ ದೂರ ಒಂದೊಂದು ಹತ್ತಡಿ, ಯಾಕೆಂದ್ರೆ ನಿಮಗೆ ವಾಕಬಲ್ಗೆ ಹಿಂಸೆ ಆಗುತ್ತೆ. ಈ ಥರ ಹತ್ರ ಆದ್ರೆ ಸ್ವಲ್ಪ ಗ್ಯಾಪ್ ಕೊಡಿ. ಹಿಡ್ಕೊಂಡು ಪ್ರೊಸೆಷನ್ ಹೊರಡ್ಬೇಕಾದ್ರೆ ಹಿಂಸೆ ಆಗ್ಬಿಡುತ್ತೆ. ಹೋಗಿದೆ, ಹೋಗಿದೆ, ಹೋಗಿದೆ. ಹೋಗಿ ಹೋಗಿ ಹತ್ತತ್ತಡಿ ಗ್ಯಾಪ್ ಕೊಡಿ.
ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರು 26 ಹಿಂದೂಗಳನ್ನು ಭಯಾನಕವಾಗಿ ಹತ್ಯೆ ಮಾಡಿದ ಹಿನ್ನೆಲೆಯಲ್ಲಿ ಈ ಯಾತ್ರೆ ಸೇನೆಯ ಸೈನಿಕರಿಗೆ ಧೈರ್ಯ ತುಂಬುವ ಹಾಗೂ ಭಯೋತ್ಪಾದಕರಿಗೆ ಖಡಕ್ ಸಂದೇಶ ನೀಡುವ ಉದ್ದೇಶದಿಂದ ಆಯೋಜಿಸಲಾಯಿತು.
ಕಾನೂನು ಮುಂದೆ ತರಿಸಿ.
ಯಾತ್ರೆಯ ಮೂಲಕ ಚನ್ನರಾಯಪಟ್ಟಣದ ಜನತೆ ಭಾರತ ಸೈನ್ಯದೊಂದಿಗೆ ಬೆನ್ನೆಲುಬಾಗಿ ನಿಂತಿದ್ದು, ಆಪರೇಷನ್ ಸಿಂಧೂರ್ ಮೂಲಕ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸಲಾಗುತ್ತಿದೆ ಎಂದು ಸಂದೇಶ ನೀಡಲಾಯಿತು. ಈ ತಿರಂಗ ಯಾತ್ರೆ ದೇಶಭಕ್ತಿಯ ಆಚರಣೆ ಮಾತ್ರವಲ್ಲದೆ ರಕ್ಷಣಾ ದಳಕ್ಕೆ ಶಕ್ತಿಯ ಸಂಕೇತವಾಗಿ ಪರಿಣಮಿಸಿದೆ.